ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ, ಚಾಂಪಿಯನ್ಸ್ ಟ್ರೋಫಿ ಪಂದ್ಯಗಳು ಆಗ್ತಾ ಇದೆ. ಇದೀಗ ಭಾರತ ತನ್ನ ಮೂರನೇ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನು ಎದುರಿಸ್ತಾ ಇದೆ. ಹಾಗಾದರೆ ಒಂದು ಪಂದ್ಯದಲ್ಲಿ ಏನಾದರೂ ಮಳೆ ಬಂದು ರದ್ದಾದರೆ ಏನಾಗಬಹುದು ಎಂಬ ಪ್ರಶ್ನೆ ಎಲ್ಲರಲ್ಲೂ ಇದ್ದೇ ಇದೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಹಾಲಿ ಚಾಂಪಿಯನ್ಸ್ ಆಗಿರುವಂಥ ನಮ್ಮ ಭಾರತ ತಂಡ ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಮ್ಯಾಚಲ್ಲಿ ಶ್ರೀಲಂಕಾ ವಿರುದ್ಧ ಸೋಲನ್ನು ಅನುಭವಿಸಿತ್ತು ಅಂತ. ಆದ್ದರಿಂದ ಇದೀಗ ಅಂಕಪಟ್ಟಿಯಲ್ಲಿ ಒಂದು ರೀತಿ ರನ್ ರೇಟಲ್ಲಿ ಲೆಕ್ಕಾಚಾರ ಶುರುವಾಗಿದೆ ಅಂತ ಹೇಳ್ಬೋದು. ರನ್ ರೇಟಲ್ಲಿ ತುಂಬ ಜಾಸ್ತಿ ಇರುವಂಥ ನಮ್ಮ ಭಾರತ ತಂಡಕ್ಕೆ ಮೊದಲ ಸ್ಥಾನವನ್ನು ನೀಡಲಾಗಿದೆ. ಆದರೆ ಎಲ್ಲ ಈ ಒಂದು ಗ್ರೂಪ್ ಬಿಯ ತಂಡಗಳು ಒಂದೇ ಪಾಯಿಂಟನ್ನು ಹೊಂದಿರುವಂಥದ್ದು, ಎಲ್ಲ ತಂಡಗಳು ಕೂಡ ಎರಡೆರಡು ಪಾಯಿಂಟನ್ನು ಹೊಂದಿರುವಂಥದ್ದು, ಎಲ್ಲರೂ ಒಂದು ಸಲ ಜಯ ಆಗಿದ್ದಾರೆ. ಎಲ್ಲ ಪಂದ್ಯಗಳು, ಎಲ್ಲ ತಂಡಗಳು ಎರಡೆರಡು ಮ್ಯಾಚನ್ನು ಆಡಿರುವಂಥದ್ದು. ಎಲ್ಲ ತಂಡಗಳಿಗೂ ಇನ್ನೊಂದು ಮ್ಯಾಚು ಬಾಕಿ ಇದೆ. ಇನ್ನು ಭಾರತ south africa ವನ್ನು ಎದುರಿಸಿದರೆ ಶ್ರೀಲಂಕಾ ತಂಡ ಪಾಕಿಸ್ತಾನವನ್ನು ಎದುರಿಸ್ತಾ ಇದೆ. ಒಂದು ವೇಳೆ ನಮ್ಮ ಭಾರತ ಮತ್ತು south africa ಪಂದ್ಯ ಮಳೆಯಿಂದ ರದ್ದಾದರೆ ನಮ್ಮ ಭಾರತ ತಂಡಕ್ಕೆ ಒಂದು ರೀತಿ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ರದ್ದಾದರೆ ಭಾರತ ತಂಡಕ್ಕೆ 3 ಪಾಯಿಂಟ್ ಸಿಗುತ್ತೆ ಮತ್ತು south africa ತಂಡಕ್ಕೂ ಕೂಡ 3 ಪಾಯಿಂಟ್ ಸಿಗುತ್ತೆ. ಆಗ ಏನಾಗುತ್ತೆ ಅಂದರೆ ರನ್ ರೇಟ್ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಭಾರತ ತಂಡ ಮೊದಲನೇ ಸ್ಥಾನದಲ್ಲೇ ಉಳ್ಕೊಳ್ಳುತ್ತೆ. ಇನ್ನು ಮುಂದಿನ ಪಂದ್ಯದಲ್ಲಿ ಶ್ರೀಲಂಕಾ ಮತ್ತು ಪಾಕಿಸ್ತಾನದಲ್ಲಿ ಯಾವುದೇ ಒಂದು ತಂಡ ಜಯಗಳಿಸಿದರೆ ಅದು ಮೊದಲ ಸ್ಥಾನಕ್ಕೆ ಹೋಗುತ್ತೆ, ನಮ್ಮ ಭಾರತ ಎರಡನೇ ಸ್ಥಾನಕ್ಕೆ ಬರುತ್ತೆ ಮತ್ತು ಮೂರನೇ ಸ್ಥಾನದಲ್ಲಿ south africa ಇರುತ್ತೆ ಮತ್ತು ನಾಲ್ಕನೇ ಸ್ಥಾನದಲ್ಲಿ ಯಾವ ತಂಡ ಶ್ರೀಲಂಕಾ ಮತ್ತು ಪಾಕಿಸ್ತಾನದ ವಿರುದ್ಧ ಸೋಲುತ್ತೋ ಆ ತಂಡ ನಾಲ್ಕನೇ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಆದ್ದರಿಂದ ಮುಂದಿನ ಪಂದ್ಯ ಏನಾದರೂ ಮಳೆಯಿಂದ ರದ್ದಾದರೆ ನಮ್ಮ ಭಾರತಕ್ಕೆ ಅಡ್ವಾಂಟೇಜ್, ನಮ್ಮ ಭಾರತ ಸೆಮಿಫೈನಲ್ಗೆ ಹೋದಂಗೆನೆ. ನಿಮಗೆ ಅನ್ಸುತ್ತೆ ಒಂದು ಮಳೆ ರಾಯನ ಅಡ್ವಾಂಟೇಜು ನಮ್ಮ ಭಾರತ ತಂಡಕ್ಕೆ? ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.